ಇನ್ನೊಬ್ಬರಿಗೆ ಮಾದರಿಯಾಗಿರುವಂತಹ ವ್ಯಕ್ತಿ ಏಕೆ ಮಾಡ್ತಾನೆ ಅನ್ನುವಂಥದ್ದು ದಿಗ್ಭ್ರಮೆಯಾಗಿ, ಆ ರೀತಿ ಮಾಡುವಂತ ವ್ಯಕ್ತಿ ಅವರಲ್ಲ. ಏನೋ ಒಂದು ರೀತಿಯಲ್ಲಿ ಥ್ರೆಟ್ ಕಾಲ್ಸ್ ಗಳು ಬರ್ತಾ ಇತ್ತು. ಇಚ್ಛೆಯಿಂದ ಮಾಡಿದ ಕೃತ್ಯವಲ್ಲ, ಯಾರೋ ಅವರಿಗೆ ಥ್ರೆಟ್ ಮಾಡಿ ಬೇರೆ ವಿಚಾರಗಳಿಗೆ ಲಿಂಕ್ ಉಂಟು ಅನ್ನುವಂಥ ಮಾಹಿತಿಗಳು.
ಪುತ್ತೂರು ನಗರಸಭೆಯ ಸದಸ್ಯರಾಗಿದ್ದಂತಹ ರಮೇಶ್ ರೈ ನೆಲ್ಲಿಕಟ್ಟೆಯವರು ಬಂಟ್ವಾಳದ ಪಾಣೆಮಂಗಳೂರಿನ ಜಾಕ್ವೆಲ್ಗೆ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದು ಬಹಳಷ್ಟು ಮಂದಿಗೆ ಆಘಾತವನ್ನು ಕೊಟ್ಟಿದೆ. ಅವರು ಈ ರೀತಿ ಮಾಡಿಕೊಳ್ಳುವವರು ಅಲ್ಲ ಅನ್ನುವಂತಹ ಒಂದು ಅಭಿಪ್ರಾಯಗಳನ್ನು ಬಹುಶಃ ನಿರಂತರವಾಗಿ ನಾವು ನಿನ್ನೆ ಕೂಡ ನೇರ ಪ್ರಸಾರ ಮಾಡಿದಂಥ ಸಂದರ್ಭದಲ್ಲಿ ಆಗಿರ್ಬೋದು, ಇವತ್ತು ಬೆಳಿಗ್ಗೆ ಆಗಿರ್ಬೋದು, ಬಹಳಷ್ಟು ಮಂದಿ ಆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಯಾಕೆ ಈ ರೀತಿ ಮಾಡಿಕೊಂಡ್ರು, ಎಲ್ಲರಿಗೂ ಬೇಕಾದವರಾಗಿ, ಎಲ್ಲರಿಗೂ ನೆರವನ್ನು ಕೊಡ್ತಾ ಇದ್ದಂಥವರಾಗಿ ಅಥವಾ ಎಲ್ಲರಿಗೂ ಧೈರ್ಯವನ್ನು ಹೇಳ್ತಾ ಇದ್ದಂಥ ವ್ಯಕ್ತಿ ಯಾಕೆ ಈ ರೀತಿ ಮಾಡಿಕೊಂಡ್ರು ಅನ್ನುವಂಥದ್ದು ಎಲ್ಲರನ್ನೂ ಕಾಡ್ತಾ ಇರುವಂಥ ಪ್ರಶ್ನೆಯಾಗಿತ್ತು. ಬಹುಶಃ ಆ ಒಂದು ಪ್ರಶ್ನೆ ಅವರ ಕುಟುಂಬಸ್ಥರನ್ನು ಕೂಡ ಕಾಡಿದೆ. ಸೊ ಆ ನೆಲೆಯಲ್ಲಿ ಈಗಾಗಲೇ ಈ ಬಗ್ಗೆ ಒಂದು ಸೂಕ್ತವಾದ ಸಮಗ್ರವಾದ ತನಿಖೆಯನ್ನು ನಡೆಸಬೇಕು ಎನ್ನುವಂತಹ ನೆಲೆಯಲ್ಲಿ ಜೊತೆಗೆ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿ ಅವರ ಕುಟುಂಬಸ್ಥರು ಈಗ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಬಂಟ್ವಾಳ ನಗರ ಠಾಣೆಯಲ್ಲಿ ಈಗಾಗಲೇ ಈ ಬಗ್ಗೆ ದೂರು ಕೂಡ ದಾಖಲಾಗಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಈಗ ಕುಟುಂಬಸ್ಥರನ್ನು ಕಾಡ್ತಾ ಇರುವಂತಹ ಅನುಮಾನಗಳೇನು? ಏನಾದರೂ ಈ ಹಿಂದೆ ಅವರಿಗೆ ಈ ರೀತಿ ಒಂದು ಘಟನೆಯ ಬಗ್ಗೆ ಚಿಂತನೆಯನ್ನು ಮಾಡೋದಕ್ಕೆ ಅಥವಾ ಆತ್ಮಹತ್ಯೆಗೆ ಯೋಚನೆ ಮಾಡೋದಕ್ಕೆ ಪೂರಕವಾದಂತಹ ಏನಾದರೂ ಬೆಳವಣಿಗೆಗಳು ನಡೆದಿತ್ತಾ? ಎಲ್ಲದರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಬಹುಶಃ ಈಗ ದೂರನ್ನು ಕೊಟ್ಟಿರುವಂತಹ ರಮೇಶ್ ರೈ ನೆಲ್ಲಿಕಟ್ಟೆಯವರ ಪುತ್ರ ವಿನೀಶ್ ರೈ ಅವರಿದ್ದಾರೆ. ಸೊ ಏನಾದರೂ ಅನುಮಾನಗಳಿದೆಯಾ ಅನ್ನುವಂಥದ್ದನ್ನ ಕೇಳೋಣ. ನಮಸ್ತೆ.
ನಿನ್ನೆ ನಡೆದ ವಿಚಾರ ನಮಗೆಲ್ರಿಗೂ ತಿಳಿದಿದೆ. ಇದು ನಿಮಗೆಷ್ಟು ಆಘಾತಕಾರಿಯಾಗಿತ್ತು, ಅದಕ್ಕಿಂತ ಹೆಚ್ಚಾಗಿ ನಮಗೆ ಆಘಾತಕಾರಿಯಾಗಿದೆ. ಯಾಕಂತ ಹೇಳಿದರೆ, ನಮ್ಮ ಮನೆಗೆ ಒಂದು ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ, ಈ ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದಂತಹ ಒಬ್ಬ ನಗರಸಭಾ ಸದಸ್ಯ, ಎಲ್ಲರ ಜೊತೆ ಬೆರೆಯುತ್ತಿದ್ದಂತಹ ವ್ಯಕ್ತಿ ಇಂತಹ ಒಂದು ಡಿಸಿಷನ್ಗೆ ಬರ್ತಾರಂತ ಹೇಳಿದರೆ ನಮಗೆ ಕೂಡ ಒಂದು ಬಹಳಷ್ಟು ಬೇಸರ ಹಾಗೂ ಒಂದು ಸಂದೇಹಗಳು ಬರ್ತದೆ. ಯಾಕಂತ ಹೇಳಿದರೆ, ಇನ್ನೊಬ್ಬರಿಗೆ ಮಾದರಿಯಾಗಿರುವಂತಹ ವ್ಯಕ್ತಿ ಇನ್ನೊಬ್ಬ ಹೀಗೆ ಮಾಡಿದಾಗ ಅದು ಯಾಕೆ ಮಾಡ್ತೀರಾ, ಹೀಗೆ ಮಾಡಬಾರ್ದು, ತಪ್ಪು ಎನ್ನುವಂತಹ ಸಂದೇಶವನ್ನು ಕೊಡುವ ವ್ಯಕ್ತಿ ಹೀಗೆ ಏಕೆ ಮಾಡ್ತಾನೆ ಅನ್ನುವಂಥದ್ದು ನಮಗೆಲ್ರಿಗೂ ಒಂದು ರೀತಿ ಇದು ದಿಗ್ಭ್ರಮೆಯಾಗಿ ಆಗಿದೆ. ಯಾಕಂತ ಹೇಳಿದರೆ, ಈಗ ಈ ಎಲ್ಲ ಘಟನೆಗಳು ನಡೆದ ನಂತರದಲ್ಲಿ ಈಗ ನಮ್ಮ ಒಂದು ಬಂಧು ಮಿತ್ರರು ಇರ್ಬೋದು ಅವರದ್ದು, ಅಥವಾ ನಮ್ಮ ಸ್ನೇಹಿತರೆಲ್ಲರೂ ಬಂದು ಹೇಳುವಾಗ ನಮಗೆ ಒಂದಷ್ಟು ಸಂದೇಹಗಳು ಮೂಡ್ತದೆ. ಯಾಕಂತ ಹೇಳಿದರೆ, ಈ ರೀತಿ ಮಾಡುವಂಥ ವ್ಯಕ್ತಿ ಅವರಲ್ಲ, ಆದರೆ ಅವರಿಗೆ ಮೊನ್ನೆಯಿಂದ ಏನೋ ಒಂದು ರೀತಿಯಲ್ಲಿ ಥ್ರೆಟ್ ಕಾಲ್ಸ್ಗಳು ಬರ್ತಾ ಇತ್ತು, ಅಥವಾ ಏನೋ ಒಂದು ರೀತಿಯಲ್ಲಿ ಅವರಿಗೆ ಭಯ ಹುಟ್ಟಿಸುವಂಥ ವಾತಾವರಣವಿತ್ತು ಎನ್ನುವಂಥದ್ದನ್ನು ಅವರ ಆತ್ಮೀಯರು ಈಗ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಈಗ ನಮಗೆ ಏನು ಅನಿಸ್ತಾ ಇದೆ ಅಂತ ಹೇಳಿದರೆ, ಇದು ಅವರು ಸ್ವ ಇಚ್ಛೆಯಿಂದ ಮಾಡಿದ ಕೃತ್ಯವಲ್ಲ, ಇದನ್ನು ಯಾರೋ ಅವರಿಗೆ ಥ್ರೆಟ್ ಮಾಡಿ ನೀವು ಏನೋ ಬೇರೆ ವಿಚಾರಗಳಿಗೆ ಲಿಂಕ್ ಉಂಟು ಎನ್ನುವಂಥ ಮಾಹಿತಿಗಳು ನಮಗೆ ಈಗಾಗಲೇ ಮನದಟ್ಟಾದಂತಿದೆ. ಹಾಗಾಗಿ ನಾವು ಬಂಟ್ವಾಳ ಠಾಣಾ, ಅದು ನಗರ ಠಾಣೆಯ ಇದು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ನಾವು ಈ ಬಗ್ಗೆ ಸಮಗ್ರವಾದಂತಹ ಒಂದು ತನಿಖೆ ಆಗಬೇಕು, ಈ ಬಗ್ಗೆ ಏನಾಗಿದೆ, ನೈಜ ಘಟನೆ ಏನು ಎನ್ನುವಂಥದ್ದನ್ನು ನಮಗೆ ಇದು ತಿಳಿಬೇಕು ಹಾಗೂ ಇಡೀ ಜನರಿಗೆ ತಿಳಿಬೇಕು. ಸುಮ್ಮನೆ ಏನೇನೋ ಒಂದು ಊಹಾಪೋಹಗಳು ಈಗ ಆ ಕಡೆ ಈ ಕಡೆ ಇದಾಗ್ತಾ ಉಂಟು. ಹಾಗಾಗಿ ನಮಗೆ ಒಂದು ಕ್ಲಾರಿಟಿ ಬೇಕನ್ನುವಂಥ ವಿಚಾರದಲ್ಲಿ ನಾವೀಗ ಈ ಬಗ್ಗೆ ಒಂದು ಇದು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಅಂದ್ರೆ ಈಗ ನಿಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಏನು ಅಂದ್ರೆ ಈಗ ಒಂದು ಕಾರಣ ಆಗಿರ್ಬೋದು ಅನ್ನುವಂತ ಹೇಳಲಾಗ್ತಾ ಇರುವಂತ ವಿಚಾರಗಳೇನು, ಅದನ್ನೀಗ ಹೇಳೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು?
ಸ್ಪಷ್ಟವಾಗಿ ನಮಗೇನು ಕಾರಣ ತಿಳಿದು ಬಂದಿಲ್ಲ. ಬಟ್ ಅವರಿಗೆ ಯಾವುದೋ ವ್ಯಕ್ತಿಗಳಿಂದ ಏನೋ ಥ್ರೆಟ್ಗಳು ಬಂದಿದೆ, ಏನೋ ಒಂದು ವ್ಯಾವಹಾರಿಕ ವಿಚಾರವಾಗಿ ಏನೋ ಒಂದು ರೀತಿಯಲ್ಲಿ ಬಂದಿದೆ. ಯಾಕಂತ ಹೇಳಿದರೆ ಅಷ್ಟು ಸಣ್ಣ ವಿಷಯಗಳಿಗೆ ದೊಡ್ಡ, ಈಗ ಇದು ಫಿನಾನ್ಷಿಯಲ್ ವಿಷಯ ಅಂತ ಹೇಳಿದರೆ ಇದು ಸುಲಭವಾಗಿ ಬಗ್ಗುವಂಥ ವ್ಯಕ್ತಿ ಅವರಲ್ಲ. ಇಷ್ಟು ದೊಡ್ಡ ಜೀವನ, ಇಷ್ಟು ದೊಡ್ಡ ರಾಜಕೀಯ ಜೀವನ ನೋಡಿದವರು, ಇಷ್ಟು ದೊಡ್ಡ ವ್ಯಾವಹಾರಿಕ ಜೀವನ ನೋಡಿದವರು, ಈಗ ಸಾಧಾರಣ 30-35 ವರ್ಷದಿಂದ ಸುಳ್ಯದಲ್ಲಿ ಡ್ರೈವಿಂಗ್ ಸ್ಕೂಲ್ ನಡೆಸಿಕೊಂಡು ಬಂದಂಥವ್ರು. ಹಾಗಾಗಿ ಒಬ್ಬ 30 ವರ್ಷ ಅಲ್ಲಿ ಇರ್ತಾನಂತ ಹೇಳಿದರೆ ಅಷ್ಟು ಸುಲಭಕ್ಕೆ ಸಾಧ್ಯವಿಲ್ಲ ಅದು. ಅವನೇನೋ ಅಲ್ಲಿ ಒಳ್ಳೆ ಕೆಲಸ ಮಾಡಿ ಇಷ್ಟು ಜನರ ಒಂದು ಭರವಸೆಯನ್ನು ಗಿಟ್ಟಿಸಿಕೊಂಡಿರ್ತಾರೆ. ಹಾಗಿರುವಾಗ ಅಷ್ಟು ಸುಲಭವಾಗಿ ನಾನು ಹಾರಿ ಪ್ರಾಣತ್ಯಾಗ ಮಾಡ್ತೇನೆ ಅನ್ನುವಂಥದ್ದು ಮನಸ್ಸಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇವರಿಗೆ ಯಾರೋ ಪ್ರಚೋದನೆ ಕೊಟ್ಟಿದ್ದಾರೆ, ಏನೋ ಒಂದು ರೀತಿಯಲ್ಲಿ ಥ್ರೆಟ್ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಭರವಸೆ. ಹಾಗೂ ಈ ಬಗ್ಗೆ ಏನಾದರೂ ಒಂದು ತನಿಖೆ ಆಗಬೇಕು, ನಮಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಈಗ ಮನೆಯಲ್ಲಿ ಅಂದ್ರೆ ನಿರಂತರವಾಗಿ ಅಂದ್ರೆ ಎಲ್ಲರ ಜೊತೆಗೆ ಒಡನಾಟದಲ್ಲಿದ್ರು, ಸೊ ಸಾಮಾನ್ಯವಾಗಿ ಕಾಲ್ಗಳು ಜಾಸ್ತಿ ಬರ್ತಾ ಇರುತ್ತೆ. ಸೊ ಈ ರೀತಿ ಟೆನ್ಷನ್ ಆಗುವಂತಹ ಕಾಲ್ಗಳು ಅಥವಾ ಯಾವ್ದಾದ್ರು ಒಂದು ಕಾಲ್ ಬಂದಂತಹ ಸಂದರ್ಭದಲ್ಲಿ ಅವರು ಅಪ್ಸೆಟ್ ಆಗುವಂಥದ್ದು ಇಂಥದ್ದೇನಾದ್ರೂ ಬೆಳವಣಿಗೆಗಳು ನಿಮಗೆ ಗಮನಕ್ಕೆ ಬಂದಿತ್ತಾ ಅಂತ?
ಅಂದ್ರೆ ಈಗ ಅವರು ಅಪ್ಸೆಟ್ ಆಗುವಂಥದ್ದು ಅಂತ ಹೇಳಿದ್ರೆ, ಈಗ ಅವರ ಫ್ಯಾಮಿಲಿ ಜೊತೆ ಯಾವುದೇ ಹೊರಗಿನ ವಿಚಾರಗಳನ್ನು ಅವರು ಶೇರ್ ಮಾಡುವಂಥದ್ದು ತೀರಾ ಕಡಿಮೆ. ಏನೇ ಕಷ್ಟ ಇದ್ರು ಏನೇ ಇದ್ರು ಅವರು ಅದನ್ನು ಅವರಲ್ಲೇ ಇಟ್ಟುಕೊಂಡು ಅವರು ಮುಂದುವರಿಸಿದಂಥ ವ್ಯಕ್ತಿ. ನಮ್ಮ ಹತ್ರ ಏನು ನಾನು ಇಷ್ಟು ಇದು ಕಷ್ಟದಲ್ಲಿದ್ದೇನೆ ಅದು ಇದು ಅನ್ನುವಂಥದ್ದನ್ನು ಏನು ಹೇಳಿಲ್ಲ ಇಷ್ಟರವರೆಗೆ. ಅವರು ನಮ್ಮ ಮನೆಯ ಬಗ್ಗೆ ಕಾಳಜಿ ವಹಿಸೋಕ್ಕಿಂತ ಹೆಚ್ಚಾಗಿ ಸಮಾಜದ ಬಗ್ಗೆ ದುಡಿದವರು ಅವರು. ಸಮಾಜದಲ್ಲಿ ನಾನೇನಾದರೂ ಮಾಡಬೇಕು, ಅವರಿಗೇನಾದರೂ ಒಳ್ಳೇದಾಗಬೇಕು ಅನ್ನುವಂಥದ್ರ ಬಗ್ಗೆ ಕಾಳಜಿ ಇದ್ದವರು. ಹಾಗಿರುವಂತಹ ವ್ಯಕ್ತಿ ತನ್ನ ಒಂದು ಆತ್ಮಹತ್ಯೆ ಅಂತ ನಿರ್ಧಾರವನ್ನು ತಗೊಳ್ತಾರೆ ಅಂತ ಹೇಳಿದರೆ ನಮಗೆ ನಂಬಲಿಕ್ಕೆ ಸಾಧ್ಯವಿಲ್ಲ. ಇದು ಹೀಗೆ ಆಗಿರ್ಲಿಕ್ಕೂ ಇಲ್ಲ ಅನ್ನುವಂಥದ್ದು ನಮ್ಮ ನಂಬಿಕೆ. ಹಾಗಾಗಿ ನಾವು ಈ ಬಗ್ಗೆ ಏನಾದರೂ ಸೂಕ್ತ ತನಿಖೆ ಆಗಬೇಕು. ಈಗ ಇಲ್ಲಿ ಆ್ಯಕ್ಚುಲಿ ಏನಾಗಿದೆ, ಅವರೀಗ ಹಿಂದಿನ ದಿನ ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ರು ಅಂತೇಳಿ ಕೆಲವು ಅವರ ಸ್ನೇಹಿತರು ಹೇಳಿದರು, ಎಲ್ಲಿಯೋ ಒಂದು ನೋಡಿದವರು. ಹಾಗಾಗಿ ನಮಗೆ ಅನಿಸ್ತದೆ ಅವರಿಗೆ ಹಿಂದಿನ 1-2 ದಿನಗಳಿಂದ ಏನಾದರೂ ಕರೆಗಳು ಬರ್ತಾ ಇರ್ಬೋದು, ಏನಾದರೂ ಬೆದರಿಕೆ ಕರೆಗಳಾಗಿರ್ಬೋದು, ಅವರನ್ನು ಮಾನಸಿಕವಾಗಿ ಕುಗ್ಗಿಸುವಂಥ ಒಂದು ವ್ಯವಸ್ಥೆ ಇಲ್ಲಿ ನಡೆದಿರ್ಬೋದು ಅನ್ನುವಂಥದ್ದನ್ನು ಮನದಟ್ಟಂತ ನಾವು ಈಗ ಅವರಿಗೆ ಇದು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಈಗ ಇದು ಠಾಣಾಧಿಕಾರಿಗಳು ಕೂಡ ನಮಗೆ ಇದು ಪೂರಕವಾಗಿ ಒಳ್ಳೆ ರೀತಿಯ ಇದು ಸ್ಪಂದನೆಯನ್ನು ಈಗ ಇದು ಕೊಟ್ಟಿದ್ದಾರೆ. ಹಾಗಾಗಿ ತನಿಖೆ ನಂತರವಷ್ಟೇ ಇನ್ನೇನು ಏನಾಗಿದೆ ಅನ್ನುವಂಥದ್ದನ್ನು ನಮಗೆ ಇದು ನೋಡಬೇಕಿದೆ ಸರ್.
ಅಂದ್ರೆ ಈಗ ಯಾವ ಆಧಾರದಲ್ಲಿ ತನಿಖೆಗೆ ಅನ್ನೋ ಏನಾದ್ರೂ ಒಂದು ಪರ್ಟಿಕ್ಯುಲರ್ ವಿಷಯವನ್ನು, ಒಂದು ಕರೆಯನ್ನಾಗ್ಲಿ ಅಥವಾ ಸಂಖ್ಯೆಯನ್ನಾಗ್ಲಿ ಹೀಗೆ ಯಾವ್ದಾದ್ರು ಒಂದು ಆಧಾರದಲ್ಲಿ ಕೊಟ್ಟಿದ್ರು?
ಈಗ ಅವರ ಕಡೆಯ ಕ್ಷಣದಲ್ಲಿ ಅವರಿಗೆ ಯಾರಿಂದ ಕರೆಗಳು ಬಂದಿದೆ, ಎಷ್ಟು ಹೊತ್ತು ಮಾತಾಡಿದ್ದಾರೆ, ಯಾವ ವಿಚಾರಗಳನ್ನು ಮಾತಾಡಿದ್ದಾರೆ ಅಂದರೆ, ಈಗ ಅವರು 12 ಗಂಟೆಗೆ ನನ್ನ ಹತ್ರ ಮಾತಾಡುವ ಸಂದರ್ಭದಲ್ಲಿ ಅವರ ಹಾವಭಾವದಲ್ಲಿ ಏನು ಒಂದು ಬದಲಾವಣೆ ಇರಲಿಲ್ಲ. ಅಂದರೆ ಇಂತಹ ಒಂದು ವಿಚಾರವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಯಾವುದೇ ಇದಿರಲಿಲ್ಲ, ಕುರುಹು ಇರಲಿಲ್ಲ. ಹಾಗಿರುವಾಗ ಆ ಅರ್ಧ ಒಂದು ಗಂಟೆಯ ಸಂದರ್ಭದಲ್ಲಿ ಏನಾದರೂ ಒಂದು ಆಗಿರಬೇಕು, ಇಲ್ಲದ್ರೆ ಇಷ್ಟು ದೊಡ್ಡ ಒಂದು ಇದನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಈ ಬಗ್ಗೆ ಇದು ಕಂಪ್ಲೇಂಟ್ ಅನ್ನು ಒಂದು ಕೊಟ್ಟಿರುವಂಥದ್ದು.
ಅಂದ್ರೆ ಈಗ ನಿಮ್ಮ ಬಳಿ ಯಾವುದೇ ರೀತಿ ಒತ್ತಡ, ಒಂದು ಆರ್ಥಿಕ ಸಮಸ್ಯೆ, ಯಾವುದೇ ಸಮಸ್ಯೆಗಳ ಬಗ್ಗೆ ಹೇಳಿಕೊಂಡಿರ್ಲಿಲ್ಲ?
ಇಲ್ಲ, ಇಷ್ಟರವರೆಗೆ ನಮ್ಮ ಬಳಿ ಯಾವುದೇ ರೀತಿ ಈಗ ಆರ್ಥಿಕವಾಗಿರ್ಬೋದು ಯಾವುದೇ ವಿಚಾರಗಳನ್ನು ಅವ್ರು ನಮ್ಮ ಜೊತೆ ಹಂಚಿಕೊಳ್ಳಲಿಲ್ಲ. ಅಂದ್ರೆ ಏನಾದರೂ ಒಳ್ಳೆಯ ವಿಚಾರಗಳಿದ್ದರೆ, ಈಗ ಇದು ರಾಜಕೀಯವಾಗಿರ್ಬೋದು, ಏನಾದರೂ ಒಂದು ಒಳ್ಳೆಯದನ್ನು ಮಾಡುವ ವಿಚಾರವನ್ನು ಮಾತಾಡ್ತಿದ್ರು ವಿನಃ ಅಗತ್ಯವಿಲ್ಲದೆ ನಿಮಗೆ ನಾನು ಕಷ್ಟದಲ್ಲಿ ಇದ್ದೇನೆ ಅಂಥದ್ದು ಯಾವುದೇ ವಿಚಾರವನ್ನು ಇಷ್ಟವರೆಗೆ ನಮ್ಮ ಜೊತೆ ಅವರು ಹಂಚಿಕೊಂಡವರಲ್ಲ. ಎಷ್ಟೇ ಕಷ್ಟ ಇದ್ರೂ ಕೂಡ ನಮ್ಮನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಒಳ್ಳೆಯ ಮಟ್ಟದ ಜೀವನವನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಅವರು ಕೊಟ್ಟಂತ ಆದರ್ಶವನ್ನು ನಾವು ಇನ್ನು ಮುಂದಕ್ಕೂ ಕೂಡ ಪಾಲನೆ ಮಾಡಿಕೊಂಡು ಹೋಗ್ಲಿಕ್ಕಿದ್ದೇವೆ.
ಸೊ ಅಂದ್ರೆ ಯಾವುದೇ ರೀತಿಯಲ್ಲೂ ನೀವು ಗಮನಿಸಿದ ಹಾಗೆ ಕೂಡ ಯಾವುದೇ ಅಂತ ಕಾರಣಗಳು ಇರಲಿಲ್ಲ, ಯಾವುದನ್ನು ತೋರಿಸಿಕೊಂಡಿರಲಿಲ್ಲ?
ಇರಲಿಲ್ಲ, ಯಾವುದೇ ಕಾರಣಗಳು ಇರಲಿಲ್ಲ ನಮಗೆ.
ಸೊ ಈಗ ಪೊಲೀಸರಿಂದ ಸ್ವೀಕರಿಸಿದ್ದಾರೆ, ಸ್ಪಂದನೆ.
ಹೌದು ಹೌದು. ಹಾಗಾಗಿ ಇನ್ನು ಮುಂದೆ ಅವರು ಫೋನ್ ಕಾಲ್ಗಳನ್ನು ಇನ್ನು ಒಂದು ಚೆಕ್ ಮಾಡಿ ಯಾರಿಂದ ಕರೆಗಳು ಬಂದಿದೆ, ಏನಾಗಿದೆ ಅನ್ನುವಂಥ ನೈಜ ವಿಚಾರವನ್ನು ನಮಗೆ ಇನ್ನಷ್ಟೇ ಇದು ತಿಳಿಬೇಕಿದೆ.
ಈಗ ನಮ್ಮ ಜೊತೆಗೆ ಮಾತನಾಡೋದಿಕ್ಕೆ ರಮೇಶ್ ರೈ ನೆಲ್ಲಿಕಟ್ಟೆಯವರ ಆಪ್ತರು, ಜೊತೆಗೆ ಸಂಬಂಧಿಕರು ಆಗಿರುವಂತಹ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆಯವರಿದ್ದಾರೆ. ಬಹುಶಃ ನಿನ್ನೆಯಿಂದ ಎಲ್ಲ ಒಂದು ಅಂದರೆ ಒಡನಾಟದಲ್ಲೇ ಇದ್ದಂಥವರು. ಸೊ ಈ ಒಂದು ಘಟನೆಯ ಬಗ್ಗೆ ಅಥವಾ ಈಗ ಸಂಶಯದ ಬಗ್ಗೆ ಕೇಳೋಣ. ನಮಸ್ತೆ ಸರ್.
ನಮಸ್ತೆ. ನಾವು ನಿನ್ನೆ ಅಲ್ಲಿ ಹೆಣ ಆ ನೀರಿನಿಂದ ತೆಗೆಯುವುದರಿಂದ ಹಿಡಿದು ಇವತ್ತು ಅವರ ಚಿತಾಭಸ್ಮ ಆಗುವವರೆಗೆ ನಾವು ಜೊತೆಯಲ್ಲಿದ್ವಿ. ಆವಾಗ ನಮಗೆ ಕಂಡಂಥ ಕೆಲವರು ಆತ್ಮ ಸ್ನೇಹಿತರು ಇವರೆಲ್ಲ ಹೇಳಿದಂಥ ವಿಚಾರಗಳ ಬಗ್ಗೆ ತುಂಬ ಜನರು ತುಂಬ ರೀತಿಯಲ್ಲಿ ಹೇಳಿದ್ದಾರೆ. ಹಾಗೆ ನಾವು ಕುಟುಂಬಸ್ಥರೊಂದಿಗೆ ನಿನ್ನೆ ರಾತ್ರಿ ತುಂಬ ಹೊತ್ತಿನ ತನಕ 9:30 ಗಂಟೆಗೆ ನಾವು ಹೆಣವನ್ನು ತಂದು ಸಿಟಿ ಹಾಸ್ಪಿಟಲಲ್ಲಿ ಇಟ್ಟು ನಂತರ ಮನೆಗೆ ಬಂದು ನಾವು ಅದರ ಬಗ್ಗೆ ಚರ್ಚೆ ನಡೆಸುವಾಗ ಎಲ್ರಿಗೂ ಸಂದೇಹಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ನಾವು ಕೊನೆಗೆ ಒಂದು ಹಂತಕ್ಕೆ ಬಂದ್ವಿ. ಯಾಕೆಂತ ಹೇಳಿದರೆ ನಿನ್ನೆ ಬೆಳಿಗ್ಗೆ 7 ಗಂಟೆಗೆ ಅವರು ಮನೆಯಿಂದ ತೆರಳಿದ್ದಾರೆ. ನಂತರ ಅವರು ತುಂಬ ಜನರಿಗೆ ಫೋನಲ್ಲಿ ಮಾತಾಡಿದ್ದಾರೆ. 11:40ಕ್ಕೆ ಒಬ್ಬರು ನನಗೆ ಹೇಳಿದರು, ನನಗೆ ಫೋನ್ ಮಾಡಿದ್ದಾರೆ, ಏನು ಅಂತ ಒಂದು ಇದಿಲ್ಲ ಅಂತ. 12 ಗಂಟೆಯ ನಂತರ ಮಗನಿಗೆ ಫೋನ್ ಮಾಡಿದ್ದಾರೆ. ಆ್ಯಕ್ಚುಲ್ ಒಂದು ತಂದೆಯಾದವನು ತಾನು ತನ್ನ ಪ್ರಾಣತ್ಯಾಗ ಮಾಡ್ತೇನೆ ಅಂತ ಹೇಳುವಾಗ ಅವರ ಮಾತಿನಲ್ಲಿ ಸ್ವಲ್ಪ ಗೊಂದಲ ಇರ್ತದೆ, ಆ ಸಂದೇಹಕ್ಕೆ ಒಂದು ಕಾರಣ ಆಗ್ತದೆ. ಅಂಥದ್ದು ಯಾವುದು ಇರಲಿಲ್ಲ ಅಂತೇಳಿ ಮಗ ಹೇಳ್ತಾನೆ. ಅವಾಗ ನಾವು ಯೋಚನೆ ಮಾಡಿದೆವು ಏನು ಮಾಡೋದು. ಅವಾಗ ನಮಗೆ ಕೆಲವರು ಹೇಳಿದ ಪ್ರಕಾರ ಅದರ ಮೊದಲು ಥ್ರೆಟನ್ ಕಾಲ್ ಬರ್ತಾ ಇತ್ತು, ಬೆದರಿಕೆ ಕರೆಗಳು ಬರ್ತಾ ಇತ್ತು. ಅವರು ಸುಮಾರು 4ನೇ ತಾರೀಕು ಹಾಸ್ಪಿಟ್ಲಿನ ಹತ್ರ, ಸುಮಾರು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಹತ್ರ ಒಂದು ಆಚೆ ಈಚೆ ಹೋಗ್ತಾ ಮಾತಾಡ್ತಾ ಇದ್ರು, ಭಾಳ ಒಂದು ಇದರಲ್ಲಿ ಇದ್ರು. ಅವಾಗ ಒಬ್ಬ ಸ್ನೇಹಿತ ಕಾರನ್ನು ಮುಂದಕ್ಕೆ ಕೊಂಡೋಗಿ ತಿರುಗಿಸಿ ಬಂದು ಹಾರ್ನ್ ಹಿಡಿದ್ರು ಸಹ ಅವರು ತಿರುಗಿ ನೋಡಲಿಲ್ಲ, ಅಷ್ಟು ಬಿಸಿಯಲ್ಲಿದ್ದರು. ಆ ರೀತಿಯ ವಾತಾವರಣ ಇತ್ತು. ಆದರೆ ಅವರು ಮನೆಯಲ್ಲಿ ತೋರಿಸಿಕೊಳ್ತಿರ್ಲಿಲ್ಲ. ಬೆಳಿಗ್ಗೆ ಹೋದರು, 12 ಗಂಟೆಯ ನಂತರ ಅವರು ಬೀಚ್ ರೋಡಲ್ಲಿ ನಡೆಯುತ್ತಿರುವಂತಹ ಒಂದು ಬಾಣಂತಿತನದ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ, ಸೀಮಂತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು. ಆವಾಗ ನನ್ನ ಲೆಕ್ಕದಲ್ಲಿ ಅವರು 12 ಗಂಟೆಯ ನಂತರ ಆ ಘಟನೆ ನಡೆದಿದೆ. ದಾರಿಯಲ್ಲೇ ಅವರಿಗೆ ಯಾರೋ ಬೆದರಿಕೆ ಹಾಕಿದ್ದಾರೆ. ಬೆಳಿಗ್ಗೆಯಿಂದ ಎಲ್ಲವನ್ನು ನಾನು ಫೇಸ್ ಮಾಡ್ತೇನೆ, ದರಿಗೆ ಸಾಧ್ಯ ಇದೆ, ಸಮರ್ಥನೆ ಮಾಡಲಿಕ್ಕೆ ಸಾಧ್ಯ ಇದೆ, ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಇದೆ ಎಂಬಂಥ ವ್ಯಕ್ತಿ ಕೊನೆ ಕ್ಷಣದಲ್ಲಿ ಆ ನಿರ್ಧಾರ ತಗೊಳ್ಬೇಕಾದ್ರೆ ಯಾವುದೋ ಒಂದು ಅವರು ಆತ್ಮಹತ್ಯೆ ಮಾಡುವಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂತೇಳಿ ಕಾಣ್ತಾ ಇದೆ. ಆದ್ರಿಂದ ಯಾರು ಏನು ಎಂಬ ಬಗ್ಗೆ ನಮಗೇನು ಗೊತ್ತಿಲ್ಲ, ಅದನ್ನು ಪೊಲೀಸ್ನವರು ಹೇಳಬೇಕು. ನಾವು ಮಾಲಿಂಗೇಶ್ವರನ ಎದುರು ನಿಂತು ಮಾತಾಡ್ತಾ ಇದ್ದೇವೆ. ರಮೇಶಣ್ಣನಂತಹ ಒಂದು ವ್ಯಕ್ತಿ ಈ ಸಮಾಜದಲ್ಲಿ ಅತಿ ವಿರಳ ಅಂದರೆ ಅತಿ ವಿರಳ. ಅವರು ಒಂದು ಬಡವನ ಮನೆಯಲ್ಲಿ ಒಬ್ಬ ಸತ್ರೆ ಅವನ ಹೆಣ ಸುಟ್ಟು ಆಗುವವರೆಗೆ ಶವವನ್ನು ಸ್ನಾನ ಮಾಡುವವರಿಂದ ಹಿಡಿದು ಎಲ್ಲ ಕೆಲಸಗಳನ್ನು ಮಾಡುವವರು. ಒಂದು ಬಡವನ ಮನೆಯಲ್ಲಿ ಮದುವೆ ಇದ್ದರೆ ಅದೊಂದು ಸಾಂಬಾರಿನ ಪಾತ್ರ ಕೂಡ ಎತ್ಕೊಂಡು ಬರೋರು, ಕ್ಲೀನ್ ಮಾಡುವವರು ಎಲ್ಲ ಅಂಥ ಒಂದು ವ್ಯಕ್ತಿತ್ವ ಅವರು. ನಾವೆಲ್ಲ ಸಮಾಜ ಸೇವೆ ಮಾಡ್ತೇವೆ, ತುಂಬ ಜನ ಇದ್ದಾರೆ ಸಮಾಜ ಸೇವೆ, ಆದರೆ ಇವರು ಲಕ್ಷದಲ್ಲಿ ಒಂದಿಬ್ಬರಲ್ಲಿ ಒಬ್ಬರು ಅಂತೇಳಿ ಹೇಳ್ಬೋದು. ಅಂಥ ಒಂದು ವ್ಯಕ್ತಿತ್ವದ ಜನ, ಇಷ್ಟು ಸಮಾಜದಲ್ಲಿ ಎಷ್ಟೋ ಸಮಸ್ಯೆಗಳನ್ನು ಪರಿಹರಿಸಿದ ಜನ ಸಡನ್ನಾಗಿ 12 ಗಂಟೆಗೆ ಮಗನ ಹತ್ರ ಮಾತಾಡಿ 1.5 ಗಂಟೆ ಒಳಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬಂಥ ಒಂದು ನ್ಯೂಸ್ ಬರ್ತದೆ ಅಂತ ಹೇಳಿದರೆ ಅದು ಸಂದೇಹ ಪಡುವಂಥದ್ದೇ. ಆದ್ದರಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಮಾಲಿಂಗೇಶ್ವರ ಇದ್ದಾರೆ ಎದುರಿಗೆ. ಇದನ್ನು ಖಂಡಿತವಾದ ಈ ಪುತ್ತೂರಿನ ಜನತೆಗೆ ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ, ಮಾಲಿಂಗೇಶ್ವರನ ಪ್ರೇರಣೆಯೊಂದಿಗೆ ಮಾಡ್ತೇವೆ ಅಂತ ಹೇಳಿ ಹೇಳಿ ಮಾಡ್ತೇನೆ.
ಬಹುಶಃ ಈ ಎಲ್ಲ ಅನುಮಾನಗಳು ಅಂದ್ರೆ ಒಂದಷ್ಟು ವಿಚಾರಗಳನ್ನ ಮನೆಯ ಮಂದಿಯಲ್ಲಿ ಹೇಳಿಕೊಳ್ಳೋದಕ್ಕೆ ಆಗದೆ ಇಂಥದ್ದನ್ನ ಅವರ ಸ್ನೇಹಿತರ ಬಳಿ ಹೇಳಿ
ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಇಲ್ಲಿ ಸಾವಿರಾರು ಜನ ಬಂದಿದ್ದಾರೆ, ಎಲ್ಲರ ಬಾಯಲ್ಲಿ ಒಂದೇ ಮಾತು, ರಮೇಶಣ್ಣ ಹೀಗೆ ಮಾಡುವ ಜನ ಅಲ್ಲ ಅಂತ. ಅದಕ್ಕಿಂತ ದೊಡ್ಡ ದೃಷ್ಟಾಂತ ಅಗತ್ಯ ಇಲ್ಲ. ಎಲ್ಲರೂ ಬಂದ್ರೆ ಹೇಳುವುದೆಂತ ಅಂದ್ರೆ ರಮೇಶಣ್ಣ ಅಂತ ಜನ ಅಲ್ಲ, ಏಕೆ ಆಯ್ತು ಅಂತ ಎಲ್ಲರೂ ಸಂದೇಹಗಳಿಂದಲೇ ಮಾತಾಡುದು, ಯಾಕೆ ಆಯ್ತು ಅಂತೇಳಿ. ನಾವೀಗ ಯಾರನ್ನಾದ್ರೂ ನೋಡಿದ್ರೆ ಒಬ್ಬ ಸತ್ರ ಹೇಳ್ತೇವೆ, ಅವನು ನಾಳೆ ನಿನ್ನೆಲ್ಲ ಇವತ್ತಲ್ಲಾದ್ರೆ ನಾಳೆ ಸಹ ಸಾಯುವವನು ಅಂತ. ಒಬ್ಬನಿಗೆ ಹುಷಾರಿಲ್ಲದ್ರೆ ಹೇಳ್ತೇವೆ ಅವ್ನು ಬಾಲಿ ಸೀರಿಯಸ್ ಆಗಿದ್ದ ಅಂತ. ರಮೇಶಣ್ಣನಿಗೆ ಹಾಗೆ ಆಗಿತ್ತು ಒಂದು ವರ್ಷ ಹಾಗೆ ಆಗಿತ್ತು, ಭಯಂಕರ ಸೀರಿಯಸ್ ಆಗಿತ್ತು. ಹೋದ್ರು ಅಂತೇಳಿ ಭಾವಿಸಿದ್ರು, ಮಾಲಿಂಗೇಶ್ವರ ಉಳಿಸಿದ್ರು. ಮಾಲಿಂಗೇಶ್ವರನ ಬ್ರಹ್ಮಕಲಸದಿಂದ ಹಿಡಿದು ಒಬ್ಬನ ಶವವನ್ನ ಸ್ವಚ್ಛತೆ ಮಾಡಿ ಚಿತೆಯಲ್ಲಿಟ್ಟು ಭಸ್ಮ ಮಾಡುವವರಿಗೆ ಕೆಲಸ ಮಾಡುವವನ ಒಂದು ವ್ಯಕ್ತಿತ್ವ ಅಷ್ಟು ಸುಲಭವಾಗಿ ಆತ್ಮಹತ್ಯೆಗೆ ಶರಣಾಗುವಂಥದ್ದು ಅಲ್ಲ ಎಂಬಂಥ ಭಾವನೆ ನಮ್ಮದು. ಆದ್ದರಿಂದ ಅದನ್ನು ಪೊಲೀಸ್ನವರಿಗೆ ಒಪ್ಪಿಸ್ತೇವೆ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಮಾಲಿಂಗೇಶ್ವರ ಯಾವ ರೀತಿ ನಡೆಸ್ತಾನೋ ಗೊತ್ತಿಲ್ವ, ದೈವ ಸಂಕಲ್ಪ ನಡೆದೇ ನಡೀತದೆ.
ನಿಮ್ಮ ಎಲ್ಲ ಅನುಮಾನಗಳನ್ನು ಪೊಲೀಸರ ಬಳಿ ಈಗ ತಿಳಿಸಿದ್ದೀರಿ.
ತಿಳಿಸಿದ್ದೇವೆ.
ಧನ್ಯವಾದ.
ಓಕೆ.
ಎಸ್, ಇದು ಈ ಒಂದು ಪ್ರಕರಣದ ಬಗ್ಗೆ ಪೊಲೀಸರಿಗೆ ಕೊಟ್ಟಿರುವಂತಹ ದೂರಿನ ಬಗ್ಗೆ ಅವರ ಪುತ್ರ ಆಗಿರ್ಬೋದು, ಅವರ ಸಂಬಂಧಿಕರಾಗಿರ್ಬೋದು ಹಂಚಿಕೊಂಡಿರುವಂತಹ ವಿಚಾರಗಳು. ಖಂಡಿತವಾಗ್ಲೂ ಪೊಲೀಸರ ತನಿಖೆಯ ಮೂಲಕ ಈ ಒಂದು ಪ್ರಕರಣದ ನಿಜಾಂಶ ಏನಿದೆ ಅಥವಾ ಅವರು ಇಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಿಕ್ಕೆ ಕಾರಣ ಆಗಿರುವಂಥದ್ದು ಏನು ಅನ್ನುವಂಥದ್ದು ಖಂಡಿತವಾಗ್ಲೂ ಅವರಿಗೆ ಗೊತ್ತಾಗುತ್ತೆ ಅನ್ನುವಂಥ, ಆ ಮೂಲಕ ನಿಜಾಂಶ ಏನು ಅನ್ನುವಂಥದ್ದು ಬೆಳಕಿಗೆ ಬರಲಿ ಅನ್ನುವಂಥದ್ದನ್ನ ಹೇಳ್ತಾ ಯತೀಶ್ ಉಪ್ಪಳಿಗೆ ಮತ್ತು ಕಾರ್ತಿಕ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನಾಗರಿಕರೇ, ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನ ನಗರಸಭೆಯಿಂದ ನಿಯೋಜಿಸಿದ ವಾಹನಗಳಿಗೆ ಹಸಿ, ಒಣ ಮತ್ತು ಅಪಾಯಕಾರಿ ಕಸವಾಗಿ ವಿಂಗಡಿಸಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕದೆ ಕಸದ ಬುಟ್ಟಿಯ ಮುಖಾಂತರವೇ ಪ್ರತ್ಯೇಕವಾಗಿ ನೀಡಿ ಸಹಕರಿಸುವುದು. ನಗರದ ಎಲ್ಲ ಉದ್ದಿಮೆದಾರರು ತಮ್ಮ ಉದ್ದಿಮೆ ಸ್ಥಳದ ಮುಂಭಾಗದಲ್ಲಿ ಹಸಿರು ಬಣ್ಣದ ಬಿನ್ ಹಾಗೂ ನೀಲಿ ಬಣ್ಣದ ಬಿನ್ಗಳನ್ನು ಕಡ್ಡಾಯವಾಗಿ ಮತ್ತು ತಮ್ಮ ಉದ್ದಿಮೆಯಲ್ಲೇ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮತ್ತು ಮಾರಾಟ ಮಾಡುವುದಿಲ್ಲ ಎಂಬ ನಾಮಫಲಕವನ್ನು ಅಳವಡಿಸಿ ಪುತ್ತೂರು ನಗರವನ್ನ ಸ್ವಚ್ಛ ಮತ್ತು ಸುಂದರ ನಗರವನ್ನಾಗಿಸಲು ಎಲ್ಲರೂ ಪ್ರಯತ್ನಿಸೋಣ.